ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬಾ ದಿನ ಆಯ್ತು ನಾನು ವಿಡಿಯೋ ಮಾಡ್ದೇನೆ, ಸಾರಿ ಅಬೌಟ್ it. ಲೈಫಲ್ಲಿ ತುಂಬಾ ಚೇಂಜಸ್ ಆಯ್ತು. ಸೊ ಹಾಗಾಗಿ ನನಗೆ ವಿಡಿಯೋಸ್ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ, ಮತ್ತೆ ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡಬೇಕು ಅಂತಾನೂ ಗೊತ್ತಾಗ್ತಾ ಇರಲಿಲ್ಲ. ಯಾಕಂದ್ರೆ ಸುಮಾರು ಟಾಪಿಕ್ಸ್ನ ನಾನು ಕವರ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ ಯಾವ ತಪ್ಪುಗಳನ್ನ ನಾವು ಮಾಡ್ತಾ ಇರೋದ್ರಿಂದ ನಮ್ಮ ಜೀವನದಲ್ಲಿ ನಾವು ಸ್ಟಕ್ ಆಗಿರ್ತೀವಿ ಅಂತ. ಯಾಕಂದ್ರೆ ಎಷ್ಟೋ ವಿಷಯಗಳಿರತ್ತಲ್ವಾ, ನಾವು ಗೊತ್ತಿಲ್ದಂಗೆನೆ ಅಥವಾ ಗೊತ್ತಿದ್ದು ಕೂಡ ಲೈಫಲ್ಲಿ ಸ್ಟಕ್ ಆಗ್ಬಿಟ್ಟಿರ್ತೀವಿ. ಸೊ ಯಾವ್ದ್ಯಾವ್ದು ಮಿಸ್ಟೇಕ್ಸ್ ಮಾಡಬಾರ್ದು, ಯಾವ್ದ್ರಿಂದ ನಾವು ಹೊರಗೆ ಬರಬೇಕು ಅಂತ. ಸೊ ಸಿಂಪಲ್ ಆಗಿರುವಂತ ಟೆಕ್ನಿಕ್ಸ್ಗಳಿದೆ. ಸೊ ಈ ಟೆಕ್ನಿಕ್ಸ್ ಅನ್ನ ನೀವು ಟ್ರೈ ಮಾಡ್ತೀರಾ ಅಂತ ಅನ್ಕೊಳ್ತೀನಿ. ಸೊ ಫಸ್ಟ್ ಅಂಡ್ ಫಾರ್ಮೋಸ್ಟ್, ನಾವು ಬೇರೆಯವ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ತೀವಿ ಎಲ್ಲದಕ್ಕೂ. ಅಯ್ಯೋ ಅವ್ರು ಹಾಗೆ ಅನ್ಕೊಂಡ್ಬಿಟ್ರೆ ಹೇಗೆ, ಇವ್ರು ಹೀಗೆ ಅನ್ಕೊಂಡ್ಬಿಟ್ರೆ ಹೇಗೆ, ಅಯ್ಯೋ ಅವ್ರು ಊಟ ಮಾಡಿದಾರೋ ಇಲ್ವೋ, ಇವ್ರಿಗೆ ಹುಷಾರಿದ್ಯೋ ಇಲ್ವೋ, ಈ ತರ ಕಾನ್ಸ್ಟೆಂಟ್ ಆಗಿ ನಾವೇನ್ ಮಾಡ್ತಾ ಇದೀವಿ, ಬೇರೆಯವ್ರ ಬಗ್ಗೆ ಥಿಂಕ್ ಮಾಡ್ತಾ ಇರ್ತೀವಿ. ಸೊ ಅವ್ರ ಬಗ್ಗೆ ನಾವು ನೆಗೆಟಿವ್ ಥಿಂಕ್ ಮಾಡಿದ್ರು ಕೂಡ ಅಥವಾ ಪಾಸಿಟಿವ್ ಥಿಂಕ್ ಮಾಡಿದ್ರು ಕೂಡ ನಾವು ಆ ಎನರ್ಜಿ ಕೊಡುವಾಗ ಅವರಿಗೆ ತುಂಬಾ ತೊಂದರೆ ಕೊಡ್ತಾ ಇದೀವಿ. ಸೊ ಇದು ಹೊಸ ಕಾನ್ಸೆಪ್ಟ್ ಅಂತ ಅನ್ನಿಸ್ಬೋದು. ಹೇಗಪ್ಪ ನಾವು ಅವ್ರ ಬಗ್ಗೆ ತುಂಬಾ ಒಳ್ಳೇದಾಗ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಲ್ವಾ, ಸೊ ಅದು ಹೇಗೆ ನೆಗೆಟಿವ್ ಆಗತ್ತೆ ಅಂತ ಅನ್ಕೊಂಡು. ಸೊ ನಾವ್ ಯಾವಾಗ ಅವ್ರ ಬಗ್ಗೆ ಓವರ್ ಥಿಂಕ್ ಮಾಡಕ್ ಶುರು ಮಾಡ್ತೀವಿ, ನಮ್ಮ ಮಕ್ಳು ಇರ್ಬೋದು, ನಮ್ಮ ಹಸ್ಬೆಂಡ್ಸ್ ಇರ್ಬೋದು, ಯಾರೇ ಇರ್ಬೋದು, ನಮ್ಮ ರಿಲೇಟಿವ್ಸು, ಫ್ರೆಂಡ್ಸು, ಯಾರೇ ಆಗಿದ್ರು ಅವ್ರ ಬಗ್ಗೆ ನಾವು ಕಾನ್ಸ್ಟೆಂಟ್ ಆಗಿ ಥಿಂಕ್ ಮಾಡ್ತಾ ಇದ್ದಾಗ ಏನಾಗುತ್ತೆ, ಸೊ ನಾವು ವರಿ ಮಾಡ್ತಾ ಇದೀವಿ ಅಂತ ಅರ್ಥ. ಅಂದ್ರೆ ಅವ್ರ ಬಗ್ಗೆ ನಾವು ತುಂಬಾ ಚಿಂತೆ ಮಾಡ್ತಾ ಇದೀವಿ, ಅಯ್ಯೋ ಹೀಗಾಗ್ಬಿಟ್ರೆ ಅವ್ರ ಲೈಫಲ್ಲಿ, ಹಾಗಾಗ್ಬಿಟ್ರೆ ಅವ್ರ ಲೈಫಲ್ಲಿ ಅಂತ. ಸೊ ಆಗೇನಾಗ್ತಾ ಇದೆ, ನಾವು ಎನರ್ಜಿ ಜಾಸ್ತಿ ಕೊಡ್ತಾ ಇದೀವಿ. ಸೊ ಅದರಿಂದ ಅವರಿಗೆ ಇನ್ನೂ ಹಾನಿ ಮಾಡ್ತಾ ಇದೀವಿ ನಾವು. ಯಾವಾಗ ನಾವು ಅವ್ರಿಗೆ ಹಾಗಾಗ್ಬಿಟ್ರೆ ಹೀಗಾಗ್ಬಿಟ್ರೆ ಅಂತ ನಾವು ಅನ್ಕೊಳ್ತೀವಿ, ಸೊ ಯೂನಿವರ್ಸಿಗೆ ಮೆಸೇಜ್ ಕಳಿಸ್ತಾ ಇದೀವಿ, ಹಾಗಾಗ್ಲಿ ಅವ್ರ ಜೀವನದಲ್ಲಿ ಅಂತ ಅನ್ಬಿಟ್ಟು. ಸೊ ಯಾವಾಗ್ಲೂ ಅಷ್ಟೇ ಅಲ್ವಾ, ನೆಗೆಟಿವ್ ಥಿಂಕ್ ಮಾಡಿದ್ದು ನಾವು ನೆಗೆಟಿವ್ ಅಟ್ರಾಕ್ಟ್ ಮಾಡ್ತೀವಿ, ಪಾಸಿಟಿವ್ ಥಿಂಕ್ ಮಾಡಿದಾಗ ಪಾಸಿಟಿವ್ ಅಟ್ರಾಕ್ಟ್ ಮಾಡ್ತೀವಿ. ಸೊ ಆದ್ರಿಂದ ಯಾರ ಬಗ್ಗೆನೂ ನೀವು ಏನೂ ಥಿಂಕ್ ಮಾಡಕ್ ಹೋಗ್ಬೇಡಿ. ಸೊ ಆದ್ರಿಂದ ನೀವು ಯೋಚನೆ ಮಾಡ್ಬೇಕಾಗಿರೋದು ಏನು ಅಂತಂದ್ರೆ ಇಷ್ಟೇನೆ, ಬ್ಲೆಸ್ಸಿಂಗ್ಸ್ ಕಳಿಸಿ, ಆ ಯೂನಿವರ್ಸ್ ಗ್ರೇಸ್ ಇಂದ ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ ಅಂತ ಅಷ್ಟೇ ಅನ್ಕೊಳ್ಳಿ. ಆಮೇಲಿಂದ ನಿಮ್ ಬಗ್ಗೆ ನೀವು ಮಾತ್ರ ಕಾನ್ಸಂಟ್ರೇಟ್ ಮಾಡಿ. ಇದು ಸೆಲ್ಫಿಶ್ ಅಲ್ಲ ಇದು. ಯಾವಾಗ್ಲೂ ಅನ್ಸುತ್ತಲ್ವಾ, ಅಯ್ಯೋ ನಮ್ ಬಗ್ಗೆ ನಾವು ಥಿಂಕ್ ಮಾಡ್ಬಿಟ್ರೆ ತುಂಬಾ ಸೆಲ್ಫಿಶ್ ಆಗೋಗ್ತೀವಿ ಅಂತ ಹೇಳಿ. ಖಂಡಿತವಾಗ್ಲೂ ಸೆಲ್ಫಿಶ್ ಅಲ್ಲ ಇದು. ಸೊ ನಿಮ್ ಬಗ್ಗೆ ನೀವು ಮಾತ್ರ ಕಾನ್ಸಂಟ್ರೇಟ್ ಮಾಡಿ. ನಿಮಗೆ ಒಳ್ಳೆ ಥಿಂಕಿಂಗ್ ಬರ್ಲಿ, ಒಳ್ಳೆ ವಿಸ್ಡಮ್ ಬರ್ಲಿ, ಒಳ್ಳೆ ನಾಲೆಡ್ಜ್ ಬರ್ಲಿ ಅಂತ ಆ ಯೂನಿವರ್ಸ್ ಹತ್ರ ಕೇಳ್ಕೊಳ್ಳಿ. ಯಾವಾಗ್ಲೂ ನಾನು ಒಳ್ಳೆ ರೀತಿನಲ್ಲಿ ಯೋಚನೆ ಮಾಡೋ ತರ ನನಗೆ ಒಂದು ಶಕ್ತಿ ಕೊಡಿ ಅಂತ ಹೇಳಿ ಆ ಯೂನಿವರ್ಸ್ ಹತ್ರ ಕೇಳ್ಕೊಳ್ಳಿ. ಆವಾಗ ನಿಮ್ಮಲ್ಲಿರೋ ಏನಾದ್ರೂ ನೆಗೆಟಿವಿಟಿ ಇದ್ರೂ ಕೂಡ ಅದನ್ನ ತೆಗಿಯೋದಿಕ್ಕೆ ತುಂಬಾ ಅನುಕೂಲ ಮಾಡೋ ಅಂತ ಒಂದು ಯೋಚನಾ ಶಕ್ತಿ ನಿಮ್ಮಲ್ಲಿ ಬರಕ್ ಶುರುವಾಗತ್ತೆ. ಸೊ ಅದು ತುಂಬಾ ಇಂಪಾರ್ಟೆಂಟು. ಯಾಕಂದ್ರೆ ನಮ್ಮಲ್ಲಿ ನಾವು ತುಂಬಾ ನೆಗೆಟಿವಿಟಿ ಇಟ್ಕೊಂಡಾಗ ಈ ಜಗತ್ತನ್ನ ನಾವು ನೆಗೆಟಿವ್ ಆಗಿ ನೋಡಕ್ ಶುರು ಮಾಡ್ತೀವಿ. ಸೊ ಯಾರೇ ನಮಗೆ ಒಂದು ಒಳ್ಳೇದ್ ಮಾಡ್ತಾ ಇದ್ರು ಕೂಡ ಅದ್ರಲ್ಲಿ ಏನ್ ನೆಗೆಟಿವಿಟಿ ಇದೆ, ಅದರಿಂದ ಅವ್ರಿಗೆ ಏನ್ ಲಾಭ ಆಗ್ತಾ ಇರ್ಬೋದು, ಅದಕ್ಕೋಸ್ಕರ ನಮ್ಗೆ ಹೀಗ್ ಮಾಡ್ತಾ ಇದ್ದಾರಲ್ವಾ ಅಂತ ಹೇಳಿ ಆ ತರ ನೆಗೆಟಿವ್ ಆಗಿ ಥಿಂಕ್ ಮಾಡಕ್ ಶುರು ಮಾಡ್ತೀವಿ. ಸೊ ಅದರಿಂದ ಆ ನೆಗೆಟಿವ್ ಥಿಂಕ್ ಮಾಡೋದನ್ನ ನಮ್ಮ ಮೈಂಡ್ ಇಂದ ತೆಗಿಯೋದಿಕ್ಕೆ ಆ ಶಕ್ತಿ ಕೊಡ್ಲಿ ಆ ಯೂನಿವರ್ಸು, ಅಥವಾ ನೀವು ದೇವ್ರನ್ನ ನಂಬ್ತೀರಾದ್ರೆ ದೇವ್ರು, ಅಥವಾ ಯಾರು ಯಾವ್ದು ಒಂದು ಪವರ್ ಶಕ್ತಿನ ನೀವು ನಂಬ್ತೀರಾ ಅದ್ರ ಬಗ್ಗೆ ನೀವು ಥಿಂಕ್ ಮಾಡಿ. ಆ ಯೂನಿವರ್ಸ್ ಹತ್ರ ಕೇಳೋದಾದ್ರೆ ಯೂನಿವರ್ಸ್ ಹತ್ರ ಕೇಳ್ಬೋದು, ಇಲ್ಲ ದೇವ್ರ ಹತ್ರ ಕೇಳ್ಬೋದು. ಸೊ ಬೈ ಗಾಡ್ಸ್ ಗ್ರೇಸ್ ಅಥವಾ ಬೈ ಯೂನಿವರ್ಸ್ ಗ್ರೇಸ್ ನನಗೆ ಒಳ್ಳೆ ಯೋಚನೆ ಮಾಡೋ ಅಂತ ಶಕ್ತಿ ಕೊಡಿ ಅಂತ ಹೇಳಿ. ಸೊ ಯಾರಿಗಾದ್ರೂ ನಿಮಗೆ ಫರ್ಗಿವ್ ಮಾಡೋಕ್ಕಾಗ್ತಾ ಇಲ್ಲ, ಕ್ಷಮಿಸಕ್ಕಾಗ್ತಾ ಇಲ್ಲ, ಯಾವುದೇ ಒಂದು ಸಿಚುವೇಶನ್ ಇರ್ಬೋದು ಅಥವಾ ಯಾವುದೇ ಒಂದು ವ್ಯಕ್ತಿ ಇರ್ಬೋದು, ಅವರು ಬದುಕಿರ್ಬೋದು, ಬದುಕಿರ್ದೇನೂ ಇರ್ಬೋದು, ಅಥವಾ ನಿಮ್ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇಲ್ಲದೆ ಇರ್ಬೋದು. ಸೊ ಅಂತ ವ್ಯಕ್ತಿ ಅಥವಾ ಅಂತ ಸಿಚುವೇಶನ್ನ ನೀವು ಕ್ಷಮ್ಸಕ್ ಆಗದೆ ಇದ್ದಾಗ, ಯಾಕಂದ್ರೆ ಎಷ್ಟೊಂದ್ಸಲ ಆಗುತ್ತಲ್ವಾ, ನಮ್ ಈಗೋ ನಮ್ಗೆ ಅಡ್ಡ ಬರುತ್ತೆ, ನಮಗೆ ಅವ್ರ ಹತ್ರ ಹೋಗಿ ಕ್ಷಮೆ ಕೇಳೋ ಅಷ್ಟು, ಅಥವಾ ನಮ್ಮ ಈಗೋ ನಮ್ಮನ್ನ ಸ್ಟಾಪ್ ಮಾಡ್ತಾ ಇರತ್ತೆ, ಕೇಳೋದಿಕ್ ಆಗ್ತಾ ಇರಲ್ಲ. ಅಂತ ಟೈಮಲ್ಲಿ ಏನ್ ಮಾಡಿ ಅಂತಂದ್ರೆ, ನೀವು ಇವಾಗ ಮೆಡಿಟೇಷನ್ ಮಾಡಕ್ ಕುತ್ಕೊಳ್ತೀರಾ ಅಲ್ವಾ, ಅಕಸ್ಮಾತ್ ನೀವು ಮೆಡಿಟೇಟ್ ಮಾಡ್ತಾ ಇಲ್ಲ ಅಂತಂದ್ರೆ ಖಂಡಿತವಾಗ್ಲೂ 2 ನಿಮಿಷ ಆದ್ರೂ ಒಂದ್ ದಿನಕ್ಕೆ ಕಣ್ ಮುಚ್ಕೊಂಡು ಸುಮ್ನೆ ನಿಮ್ಮ ಬ್ರೀತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ, ಅಷ್ಟೇ ಸಾಕು. ಸೊ ಅದರಿಂದ ನೀವು ನೋಡ್ತೀರಾ ನಿಮ್ಮ ಲೈಫಲ್ಲಿ ನಿಮ್ಮ ಒಳಗಡೆ ಎಷ್ಟೊಂದ್ ಚೇಂಜಸ್ ಆಗತ್ತೆ, ಎಷ್ಟೊಂದ್ ಕಾಮ್ನೆಸ್ ಬರುತ್ತೆ. ಸೊ ನೀವು ಮೆಡಿಟೇಟ್ ಮಾಡೋದನ್ನ ಖಂಡಿತವಾಗ್ಲೂ ಸ್ಟಾರ್ಟ್ ಮಾಡಿ. ಸೊ ತುಂಬಾ ಜನ ಹೇಳ್ತಾರೆ ನಮ್ಗೆ ಮೆಡಿಟೇಟ್ ಮಾಡಕ್ ಆಗಲ್ಲ ಅಂತ ಹೇಳಿ. ಸೊ ಇವಾಗ ಕಾಫಿ ಕುಡಿತಾ ಇದ್ದೀರಾ, ಇಲ್ಲ ನೀರ್ ಕುಡಿತಾ ಇದ್ದೀರಾ, ಟೀ ಕುಡಿತಾ ಇದ್ದೀರಾ ಅಂತ ಟೈಮಲ್ಲಿ ಬರೀ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಸೊ ಆವಾಗ ಅದು ಕೂಡ ಮೆಡಿಟೇಷನ್, ಯಾಕಂದ್ರೆ ಅವಾಗ ಏನು ಥಾಟ್ಸ್ ಬರ್ತಾ ಇರಲ್ಲ ಅಲ್ವಾ, ಬರೀ ನೀವು ಕಾನ್ಸಂಟ್ರೇಟ್ ಮಾಡ್ತಾ ಇರ್ತೀರಾ. So that is also meditation. ಇಲ್ಲ ಕಣ್ ಮುಚ್ಕೊಂಡು ಸುಮ್ನೆ ಒಂದ್ 2 ನಿಮಿಷ ಕುತ್ಕೊಳ್ಳಿ, ಅದು ಕೂಡ ಮೆಡಿಟೇಷನ್ ಅಂತಾನೆ ಆಗತ್ತೆ. ಸೊ ಯಾವಾಗ್ಲೂ ಮೆಡಿಟೇಷನ್ ಮಾಡಕ್ ಕೂತಾಗ ಮುಂಚೆನೆ ನೀವು ಹೇಳಿ, ಇವತ್ತಿನ ಮೆಡಿಟೇಷನ್ ಅಲ್ಲಿ ನಾನು ಆ ಡಿವೈನ್ ಜೊತೆಗೆ ಕನೆಕ್ಟ್ ಆಗಿ ನನಗೆ ನನ್ನ ಲೈಫಲ್ಲಿ ಒಳ್ಳೆ ಯೋಚನೆ ಮಾಡೋ ತರ, ಒಳ್ಳೆ ದಾರಿನಲ್ಲಿ ನಡೆಯೋ ತರ ನನಗೆ ಆ ಡಿವೈನು ದಾರಿ ತೋರಿಸ್ತಾ ಇದೆ ಅಂತ ಹೇಳಿ ಕೇಳ್ಕೊಂಡು ನೀವು ಮೆಡಿಟೇಷನ್ ಮಾಡಕ್ಕೆ ಶುರು ಮಾಡಿ. ಆಮೇಲೆ ಮೆಡಿಟೇಷನ್ ಆದ್ಮೇಲೆ ಯಾವ ಸಿಚುವೇಶನ್ನು ಅಥವಾ ಯಾವ ವ್ಯಕ್ತಿನ ನೀವು ಕ್ಷಮಿಸಕ್ಕಾಗಿರಲ್ಲ ಅವರನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅವ್ರು ನಿಮ್ ಮುಂದೆ ಕೂತಿದ್ದಾರೆ ಅಂತ ಹೇಳಿ. ಆಮೇಲೆ ಆ ವ್ಯಕ್ತಿನ ಅಥವಾ ಆ ಸಿಚುವೇಶನ್ನ ಕ್ಷಮಿಸಿದೀನಿ ಅಂತ ಹೇಳಿ. ಸೊ I am sorry, ನಾನು ನಿಮ್ಮನ್ನ ಫರ್ಗಿವ್ ಮಾಡ್ತೀನಿ, ನನ್ನನ್ನ ಕ್ಷಮಿಸಿ, ನಾನು ನಿಮ್ಮನ್ನ ಕ್ಷಮಿಸ್ತೀನಿ ಅಂತ ಹೇಳಿ ಕೇಳ್ಕೊಳ್ಳಿ. ಯಾಕಂದ್ರೆ ನಿಮ್ಮನ್ನ ನೀವು ಕ್ಷಮಿಸ್ಕೊಳ್ಳೋದು ಕೂಡ ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಯಾಕಂದ್ರೆ ಗೊತ್ತಿದ್ದಂಗೋ ಗೊತ್ತಿಲ್ದಂಗೋನೋ ನೀವು ಆ ಸಿಚುವೇಶನ್ಗೆ ಇನ್ವಾಲ್ವ್ ಆಗಿದ್ದೀರಾ ಅಲ್ವಾ? ಆ ಸಿಚುವೇಶನ್ ಯಾವಾಗ್ಲೂ ಅಷ್ಟೇನೆ, ಚಪ್ಪಾಳೆ ಎರಡು ಕೈಯಿಂದಾನೇ ಹೊಡಿಯಕ್ಕಾಗೋದು, ಒಂದ್ ಕೈಯಿಂದ ಖಂಡಿತ ಸಾಧ್ಯ ಇಲ್ಲ. ಆದ್ರಿಂದ ಗೊತ್ತಿದ್ದಾಗೋ ಗೊತ್ತಿಲ್ದಂಗೋ ನೀವು ಕೂಡ ಇನ್ವಾಲ್ವ್ ಆಗಿರ್ತೀರಾ. ಆದ್ರಿಂದ ನಾನು ನನ್ನನ್ನ ನಾನು ಕ್ಷಮಿಸ್ಕೊಳ್ತೀನಿ, ಹಾಗೆ ನಿಮ್ಮನ್ನು ನಾನು ಕ್ಷಮಿಸ್ತೀನಿ ಅಂತ ಹೇಳ್ಕೊಂಡು ಮನ್ಸಲ್ಲಿ ನೀವು ಹೇಳ್ಕೊಳ್ಳಿ ಸಾಕು. ಈ ತರ ಫರ್ಗಿವ್ನೆಸ್ ನೀವು ಕೇಳಿ, ನೀವು ಫರ್ಗಿವ್ ಮಾಡಿ. ಸೊ ಈ ತರ ನೀವು ಎಷ್ಟು ದಿನ ಬೇಕಾದ್ರೂ ಮಾಡ್ಬೋದು, ಎಷ್ಟು ವ್ಯಕ್ತಿಗಳಿಗೆ ಬೇಕಾದ್ರೂ ಮಾಡ್ಬೋದು, ಎಷ್ಟು ಸಿಚುವೇಶನ್ಸ್ ಗಳಿಗೆ ಬೇಕಾದ್ರೂ ಮಾಡ್ಬೋದು. ಸೊ ಇದ್ರಿಂದ ಏನಾಗತ್ತೆ ಅಂತಂದ್ರೆ, ನಿಮ್ಮ ತಲೆ ಮೇಲೆ ಆ ಭಾರ ಹೊತ್ಕೊಂಡಿರ್ತೀರಲ್ವಾ, ಅಯ್ಯೋ ಇದರಿಂದ ಹೀಗಾಗೋಯ್ತು, ಅದರಿಂದ ಹಾಗಾಗೋಯ್ತು, ಈ ವ್ಯಕ್ತಿಯಿಂದ ನನ್ನ ಜೀವನ ಹಿಂಗ್ ಕೆಟ್ಟೋಯ್ತು, ಅಥವಾ ಈ ವ್ಯಕ್ತಿಯಿಂದ ನನ್ನ ಜೀವನ ಹಾಳಾಗ್ತಾ ಇದೆ, ನಾನ್ ಖುಷಿಯಾಗಿಲ್ಲ ಅಂತ ಅನ್ಕೊಂಡು ಆ ತರ ಥಾಟ್ಸ್, ಆ ತರ ಸಿಚುವೇಶನ್ಸ್ ಎಲ್ಲ ಇದೆಯಲ್ವಾ, ಅದರಿಂದ ಎಲ್ಲ ನೀವು ಹೊರಗ್ ಬರ್ತೀರಾ. ಯಾಕಂದ್ರೆ ಎಷ್ಟು ದಿನ ನೀವ್ ಇದನ್ನ ಈ ಭಾರ ಹೊತ್ಕೊಂಡಿರ್ತೀರಾ ಅಷ್ಟು ದಿನ ನಿಮಗೇನೆ ಹಾನಿ ಆಗ್ತಾ ಇರೋದು. ಅವ್ರಿಗಾಗತ್ತೋ ಬಿಡುತ್ತೋ that is secondary question, but ನಿಮಗ್ ಹಾನಿ ಆಗ್ತಾ ಇರೋದು ಇದ್ರಿಂದ, ಈ ಭಾರ ಹೊತ್ಕೊಂಡಿರೋದ್ರಿಂದ ನಿಮ್ಮ ಹೆಲ್ತ್ ಅನ್ನ ನೀವು ಹಾಳು ಮಾಡ್ಕೊಳ್ತಾ ಇರ್ತೀರಾ, ನಿಮ್ಮ ಮನಸ್ಸಿನ ನೆಮ್ಮದಿನ ನೀವು ಹಾಳು ಮಾಡ್ಕೊಳ್ತಾ ಇದ್ದೀರಾ. ಸೊ ಎಲ್ಲಾ ರೀತಿನಲ್ಲೂ ನಿಮಗೆ ಹಾಳಾಗ್ತಾ ಇದೆ. ಸೊ ಯಾವಾಗ ಈ ಸಿಚುವೇಶನ್ಸ್ ಎಲ್ಲ ನಿಮ್ ತಲೆನಲ್ಲಿ ಇನ್ನ ಕುತ್ಕೊಂಡಿದೆ ಅಂತಂದ್ರೆ ಅವಾಗ ನಿಮ್ ಸುತ್ತಮುತ್ತ ಇರೋರ್ಗೂ ಕೂಡ ಇದು ಎಫೆಕ್ಟ್ ಆಗತ್ತೆ. ಯಾಕಂದ್ರೆ ನಾವೆಲ್ಲ ಎನರ್ಜಿ ಅಲ್ವಾ? ಸೊ ನಮ್ಮ ಎನರ್ಜಿ, ನಮ್ಮ ಆರಾ ಏನಿದೆ ಅದು ಚೆನ್ನಾಗಿತ್ತು ಅಂತಂದ್ರೆ ಎಲ್ಲರಿಗೂ, ನಮ್ಮ ಸುತ್ತಮುತ್ತ ಇರೋರಿಗೂ ಕೂಡ ಒಳ್ಳೇದಾಗ್ತಾ ಬರುತ್ತೆ. ಸೊ ಯಾವಾಗ ನಮ್ಮ ಎನರ್ಜಿ ನೆಗೆಟಿವ್ ಆಗಿದೆ ಅಂತಂದ್ರೆ ಅದನ್ನ ನಾವು ಸುತ್ತಮುತ್ತ ಇರೋರಿಗೂ ಕೂಡ ಸ್ಪ್ರೆಡ್ ಮಾಡ್ತಾ ಇರ್ತೀವಿ. ಸೊ ಅದರಿಂದ ಏನಾಗ್ತಾ ಇದೆ, ನಮಿಗೂ ಹಾಳಾಗ್ತಾ ಇದೆ, ನಮ್ಮ ಸುತ್ತಮುತ್ತ ಇರೋ ಎನ್ವೈರನ್ಮೆಂಟಿಗೂ ಹಾಳಾಗ್ತಾ ಇದೆ. ಸೊ ಅದರಿಂದ ನಮ್ಮ ಆರಾ ನಾವು ಚೆನ್ನಾಗಿ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ನಮ್ಮ ಎನರ್ಜಿನ ನಾವು ಆದಷ್ಟು ಪಾಸಿಟಿವ್ ಆಗಿ ಇಟ್ಕೊಳ್ಳೋದು ಅದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಸೊ ಅದರಿಂದ ಇದನ್ನ ಟ್ರೈ ಮಾಡಿ ನೀವು. ಯಾವಾಗ ನೀವು ಬೇರೆಯವ್ರ ಬಗ್ಗೆ ಅಥವಾ ಬೇರೆ ಸಿಚುವೇಶನ್ಸ್ ಬಗ್ಗೆ ಆ ನೆಗೆಟಿವಿಟಿಯಿಂದ ಯಾವತ್ತಿನ ದಿನ ನೀವು ಆಚೆ ಬರ್ತೀರಾ, ಅವತ್ತಿನ ದಿನ ನೋಡ್ತೀರಾ ನಿಮ್ಮ ಲೈಫ್ ಫುಲ್ಲು ಚೇಂಜ್ ಆಗತ್ತೆ. ಸೊ ನೀವು ಬೇರೆಯವ್ರನ್ನ ನೋಡೋ ರೀತಿ ಚೇಂಜ್ ಆಗ್ಬಿಡತ್ತೆ, ಬೇರೆ ಸಿಚುವೇಶನ್ಸ್ನ ನೋಡೋ ರೀತಿ ಚೇಂಜ್ ಆಗ್ಬಿಡತ್ತೆ. ಯಾರ ಬಗ್ಗೆನೂ ನಿಮಗೆ ಏನು ಒಂದು ಕೆಟ್ಟದಾಗಿರೋ ಥಿಂಕಿಂಗೇ ಬರೋದಿಲ್ಲ. ಯಾವುದೇ ಒಂದು ವ್ಯಕ್ತಿ ಇರ್ಬೋದು, ಯಾವುದೇ ಒಂದು ಸಿಚುವೇಶನ್ ಇರ್ಬೋದು, ಸೊ ಯಾರು ಏನೇ ನಿಮಗೆ ಹೇಳಿದ್ರು ಕೂಡ ಅದು ಎಫೆಕ್ಟ್ ಆಗಲ್ಲ ನಿಮಗೆ. ಆ ತರ ನೀವು ಬದಲಾಗ್ಬೇಕು ಅಂತ ಇದ್ದಾಗ ಖಂಡಿತವಾಗ್ಲೂ ನಿಮ್ಮನ್ನ ಫಸ್ಟ್ ನೀವು ಕ್ಷಮಿಸ್ಕೊಳ್ಳಿ, ಆಮೇಲಿಂದ ಆ ವ್ಯಕ್ತಿಗಳನ್ನ, ಸಿಚುವೇಶನ್ನ ಕ್ಷಮಿಸ್ತಾ ಬನ್ನಿ. ಎಷ್ಟೋ ವಿಷಯಗಳಿರತ್ತೆ, ಎಷ್ಟೋ ಸಿಚುವೇಶನ್ಸ್ ಇರುತ್ತೆ, ನಮಗ್ ಖಂಡಿತವಾಗ್ಲೂ ಕ್ಷಮಿಸಕ್ ಸಾಧ್ಯನೇ ಇಲ್ಲ ಅಂತ ಅನ್ಕೊಂಡು. ಸೊ ಅಂಥವ್ರು ಈ ಟೆಕ್ನಿಕ್ ಅನ್ನ ಟ್ರೈ ಮಾಡಿ. ಅಫ್ಕೋರ್ಸ್ ಕಷ್ಟ ಆಗತ್ತೆ, ಸ್ಟಾರ್ಟಿಂಗ್ ಅಲ್ಲಿ ನಿಮಗೆ ಕೋಪ ಬರಕ್ ಶುರುವಾಗತ್ತೆ, ಅಯ್ಯೋ ಈ ಸಿಚುವೇಶನ್ ಇಂದ ನಾನ್ ಯಾಕೆ ಕ್ಷಮಿಸ್ಬೇಕು ಅಂತ ಹೇಳಿ. ಅದು ನಿಮಿಗೋಸ್ಕರ ನೀವು ಕ್ಷಮಿಸ್ಕೊಳ್ತಾ ಇರೋದು ಅಷ್ಟೇನೆ ಹೊರತು ಬೇರೆಯವರಿಗೆ ಕ್ಷಮಿಸ್ತಾ ಇರೋದು ಅಂತಲ್ಲ, ನಿಮಿಗೋಸ್ಕರ ನೀವು ಇದನ್ನ ಮಾಡ್ಕೊಳ್ತಾ ಇದ್ದೀರಾ. ಸೊ ಇದನ್ನ ಖಂಡಿತವಾಗ್ಲೂ ಟ್ರೈ ಮಾಡಿ ನೀವು. ಆಗ ನೋಡ್ತೀರಾ ಎಷ್ಟು ನೆಮ್ಮದಿಯಾದ ಜೀವನಾನ ನೀವು ಶುರು ಮಾಡ್ತೀರಾ ಅಂತ. ಆಮೇಲೆ ಗಾಸಿಪ್ ಮಾಡೋದು, ಕಂಪ್ಲೇಂಟ್ ಮಾಡೋದಿದೆಯಲ್ಲ, ಅದೆರಡನ್ನ ನಿಲ್ಸಿಬಿಡಿ. ಅಥವಾ ಯಾರಾದ್ರೂ ಬಂದು ನಿಮ್ ಹತ್ರ ಏನಾದ್ರೂ ಗಾಸಿಪ್ ಮಾಡ್ತಾ ಇದ್ದಾರೆ ಬೇರೆಯವ್ರ ಬಗ್ಗೆ, ಅವ್ರು ಹಂಗ್ ಮಾಡಿದ್ರು ಇವ್ರು ಹಿಂಗ್ ಮಾಡಿದ್ರು ಅಂತ ಏನಾದ್ರು ಹೇಳ್ತಾ ಇದ್ದಾರ ಅಂತಂದ್ರೆ ಖಂಡಿತವಾಗ್ಲೂ ಅದಕ್ಕೆ ಎಂಟರ್ಟೈನ್ ಮಾಡಬೇಡಿ. ಯಾವಾಗ ನೀವು ಇನ್ವಾಲ್ವ್ ಆಗ್ತೀರಾ ಆ ಗಾಸಿಪ್ ಅಲ್ಲಿ, ಆವಾಗ ಏನಾಗತ್ತೆ, ಕೆಟ್ಟ ಎನರ್ಜಿಗಳಿಗೆ ನೀವು ಆಕ್ಟಿವೇಟ್ ಮಾಡ್ತಾ ಇರ್ತೀರಾ. ಸೊ ಕೆಟ್ಟ ಎನರ್ಜಿನ ಆಕ್ಟಿವೇಟ್ ಮಾಡಿದಾಗ ಏನಾಗುತ್ತೆ, ನಿಮ್ಮ ಮನಸ್ಸು ಹಾಳಾಗೋದಲ್ದೇನೆ ಆ ವ್ಯಕ್ತಿಗೂ ನೀವು ಎಂಕರೇಜ್ ಮಾಡ್ತಾ ಇದ್ದೀರಾ. ಆಮೇಲಿಂದ ಯಾರ ಬಗ್ಗೆ ನೀವು ಕೆಟ್ಟದಾಗಿ ಮಾತಾಡ್ತಾ ಇದ್ದೀರಾ ಅಥವಾ ಯಾವ ಸಿಚುವೇಶನ್ ಬಗ್ಗೆ ನೀವು ಕೆಟ್ಟದಾಗಿ ಮಾತಾಡ್ತಾ ಇದ್ದೀರಾ, ನಿಮಗ್ ಗೊತ್ತಿಲ್ಲ ಅದ್ರ ಬ್ಯಾಕ್ ಗ್ರೌಂಡ್ ಸ್ಟೋರಿ ಏನಿದೆ, ಯಾತಕ್ಕೋಸ್ಕರ ಆ ವ್ಯಕ್ತಿ ಆ ತರ ಬಿಹೇವ್ ಮಾಡಿದ್ರು ಅಂತ ಹೇಳಿ. ಸೊ ಗೊತ್ತಿಲ್ದಂಗೆನೆ ನೀವೇನ್ ಮಾಡ್ತಾ ಇದ್ದೀರಾ, ಬೇಡದೆ ಇರೋ ಎನರ್ಜಿ ಜೊತೆಗೆ ನೀವು ಆಕ್ಟಿವೇಟ್ ಮಾಡ್ಕೊಳ್ತಾ ಇದ್ದೀರಾ. ಆಮೇಲಿಂದ ನೀವು ನಿಮ್ಮ ಆರಾನ ಕೆಡಿಸ್ಕೊಳ್ತಾ ಇದ್ದೀರಾ. ಸೊ ಆದ್ರಿಂದ ಯಾರೇ ಬಂದು ನಿಮ್ಮ ಹತ್ರ ಏನಾದ್ರು ಗಾಸಿಪ್ ಮಾಡಕ್ ಬಂದ್ರು ನೀವು ಖಂಡಿತವಾಗ್ಲೂ ಅದಕ್ಕೆ ಗಾಸಿಪ್ ಮಾಡಕ್ಕೆ ಅವಕಾಶ ಮಾಡ್ಕೊಳ್ಬೇಡಿ. ಯಾವಾಗ ನೀವ್ ಏನು ಹೇಳ್ದೆ ಇರ್ತೀರಾ ಅವಾಗ ಯಾರು ನಿಮ್ಮ ಹತ್ರ ಗಾಸಿಪ್ ಮಾಡಕ್ ಬರೋದೇ ಇಲ್ಲ, ಅಯ್ಯೋ ಅವಳಿಗೇನು ಇಂಟ್ರೆಸ್ಟೇ ಇಲ್ಲ ಇದ್ರ ಬಗ್ಗೆ ಎಲ್ಲ ಅಂತ ಅನ್ಕೊಂಡು. ಸೊ ಆವಾಗ ನೋಡ್ತೀರಾ ನೀವು ನಿಮ್ಮ ಜೀವನ ಎಷ್ಟು ಚೆನ್ನಾಗ್ ಆಗ್ಬಿಡತ್ತೆ, ಎಷ್ಟು ಟೆನ್ಷನ್ ಫ್ರೀ ಆಗ್ಬಿಡತ್ತೆ ಅಂತ. ಹಾಗೇನೆ ನೀವು ಇನ್ನೊಬ್ರ ಬಗ್ಗೆನೂ ಏನು ಕಂಪ್ಲೇಂಟ್ ಮಾಡಕ್ ಹೋಗ್ಬೇಡಿ. ಯಾವುದೇ ಒಂದ್ ಸಿಚುವೇಶನ್, ಇವಾಗ ಟ್ರಾಫಿಕ್ ಅಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀರಾ ನೀವು ಅಂತ ಅನ್ಕೊಳ್ಳಿ. ಸೊ ಏನೋ ಬ್ಲೆಸ್ಸಿಂಗ್ಸ್ ಇನ್ ಡಿಸ್ಗೈಸ್ ಇದೆ ಅದ್ರಲ್ಲಿ ಅಂತ ಅನ್ಕೊಂಡು ನೀವು ಟ್ರಾಫಿಕ್ ಅಲ್ಲಿ ಸಿಕ್ಕಾಕೊಂಡಾಗ, ಸೊ ನಿಮ್ಮ ಮನ್ಸಲ್ಲಿ ನೀವೇನಾದ್ರೂ ಪಾಸಿಟಿವ್ ಅಫರ್ಮೇಶನ್ಸ್ ಹೇಳ್ಕೊಳಕ್ ಶುರು ಮಾಡಿ. ಇಲ್ಲ ಏನಾದ್ರೂ ಒಂದು ಚಾಂಟಿಂಗ್ ಮಾಡಕ್ಕಿದೆ ಅಂತಂದ್ರೆ ನಿಮಗೆ ಸ್ವಿಚ್ ವರ್ಡ್ಸ್ಗಳು ಚಾಂಟಿಂಗ್ ಮಾಡಕ್ಕಿರ್ಬೋದು, ಅದನ್ನ ಸ್ಟಾರ್ಟ್ ಮಾಡಿ ನೀವು. ಇಲ್ಲ ಯಾವ್ದಾದ್ರು ಒಂದು ದೇವರನ್ನ ನಂಬ್ತೀರಾ ಅಂತಂದ್ರೆ ದೇವ್ರಿಂದು ಏನಾದ್ರು ಚಾಂಟಿಂಗ್ ಮಾಡಕ್ ಶುರು ಮಾಡಿ ನೀವು. ಸೊ ನಿಮಗೆ ಅದೊಂದು ಟೈಮ್ ಸಿಕ್ತಲ್ವಾ ಅವಾಗ. ಸೊ ಈಗ ನೀವು ತಿಳ್ಕೊಳ್ಳಿ, ನನ್ಗೆ ಟೈಮ್ ಸಿಕ್ಕಿರ್ಲಿಲ್ಲ ಈ ಚಾಂಟಿಂಗ್ ಮಾಡಕ್ಕೆ, ಅಫರ್ಮೇಶನ್ಸ್ ಹೇಳ್ಕೊಳ್ಳೋದಿಕ್ಕೆ. ಸೊ ಈಗ ನನಗೆ thank you universe, ಈಗ ಒಂದು ಟೈಮ್ ಕೊಟ್ಟಿದ್ಯಾ ನೀನು, ನಾನು ಈ ಎಫರ್ಮೇಶನ್ಸ್ ಹೇಳ್ಕೊಳ್ಳೋದಿಕ್ಕೆ ಅಥವಾ ಡಿವೈನ್ ಬಗ್ಗೆ ನಾನು ಚಾಂಟ್ ಮಾಡೋದಿಕ್ಕೆ ಅಂತ. ಏನು ನಿಮ್ಗೆ ಹೇಳ್ಕೊಳ್ಳೋಕ್ ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ಸುಮ್ನೆ ಡಿವೈನ್ ಆರ್ಡರ್ ಅಂತ ಹೇಳ್ಕೊಳ್ಳಿ. ಸೊ ಆವಾಗ ನೋಡ್ತೀರಾ ನೀವು ಎಲ್ಲಾನು ನಿಮ್ಮ ಲೈಫಲ್ಲಿ ಆರ್ಡರ್ಲಿ ಆಗಿದೆ ಅಂತ ಅರ್ಥ. ಅಂದ್ರೆ ಎಲ್ಲಾರು ನಿಮ್ಮ ಲೈಫಲ್ಲಿ ಚೆನ್ನಾಗ್ ನಡೀತಾ ಇದೆ ಅಂತ ಅರ್ಥ. ಸೊ ಆದ್ರಿಂದ ನಿಮಗೇನು ಗೊತ್ತಾಗಿಲ್ಲ ನಿಮ್ಗೆ ಏನ್ ಮಾಡ್ಬೇಕು ಅಂತಂದಾಗ ಸೊ ಡಿವೈನ್ ಆರ್ಡರ್ ಅಂತ ಹೇಳ್ಕೊಳ್ಳಿ ಮನ್ಸಲ್ಲಿ.
ಪರ್ಫೆಕ್ಟ್ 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 ಆಗಿ ಆಗತ್ತೆ. ಸೊ ಯಾವುದೇ ಒಂದು ಸಿಚುವೇಶನ್ ನಿಮ್ ಜೀವನದಲ್ಲಿ ಏನಾದ್ರೂ ಒಂದು ಆಗ್ತಾ ಇದೆ, ನಿಮಗೆ ಆ ಮೂಮೆಂಟಿಗೆ ಅದು ನೆಗೆಟಿವ್ ಅಂತ ಅನ್ಸಿರ್ಬೋದು, ಬಟ್ ಆಮೇಲಿಂದ ನೀವು ಕುತ್ಕೊಂಡು ಅದನ್ನ ಯೋಚನೆ ಮಾಡಿದಾಗ ಆ ಸಿಚುವೇಶನ್ ಆಗಿದ್ದಕ್ಕೇನೆ ಇವತ್ತಿನ ದಿನ ಇಷ್ಟು ಒಳ್ಳೇದಾಗಿದ್ದು ಅಂತ ಹೇಳಿ ನಿಮಗೆ ಅನ್ಸಕ್ ಶುರುವಾಗತ್ತೆ. ಸೊ ಯಾವುದೇ ಒಂದು ಸಿಚುವೇಶನ್ ಇದ್ರೂವೆ ಅದ್ರಲ್ಲಿ ಏನ್ ಪಾಸಿಟಿವಿಟಿ ಇದೆ ಅಂತ ನೋಡಕ್ಕೆ ಶುರು ಮಾಡಿ. ಸೊ ಯಾರ ಬಗ್ಗೆನೂ ಯಾವಾಗ್ಲೂ ನೆಗೆಟಿವ್ ಆಗಿ ಏನು ಮಾತಾಡ್ಬೇಡಿ. ಯಾವಾಗ ನೀವು ಜಾಸ್ತಿ ನೆಗೆಟಿವಿಟಿ ಆಚೆ ಕೊಡ್ತೀರಾ, ಅವಾಗ ಅಷ್ಟೇ ನೆಗೆಟಿವಿಟಿನ ನೀವು ಜಾಸ್ತಿ ಅಟ್ರಾಕ್ಟ್ ಮಾಡಕ್ ಶುರು ಮಾಡ್ತೀರಾ. ಸೊ ಯಾವಾಗ ನೀವು ಪಾಸಿಟಿವ್ ಆಗಿ ಇನ್ನೊಬ್ರ ಬಗ್ಗೆ ನೀವು ಮಾತಾಡ್ತೀರಾ, ಆವಾಗ ಜಾಸ್ತಿ ಪಾಸಿಟಿವಿಟಿ ನಿಮಗ್ ಬರತ್ತೆ. ಸೊ ನಮ್ ಲೈಫಲ್ಲಿ ಏನ್ ಬೇಕಾಗಿದೆ ಅಲ್ವಾ ನಮಗೆ? ಪಾಸಿಟಿವ್ ಆಗಿರೋದು. ಎಲ್ಲರೂ ಪಾಸಿಟಿವ್ ಆಗಿರ್ಲಿ, ಎಲ್ಲರೂ ಖುಷಿ ಖುಷಿಯಾಗಿರ್ಲಿ ಅಂತ ನಾವ್ ಯಾವಾಗ ಬ್ಲೆಸ್ ಮಾಡ್ತೀವಿ ಜಾಸ್ತಿ, ಆವಾಗ ಖುಷಿ ಖುಷಿಯಾಗಿರೋದಿಕ್ಕೆ ನಮಗೆ ಜಾಸ್ತಿ ಬ್ಲೆಸ್ಸಿಂಗ್ ಸಿಕ್ಕತ್ತೆ. ಆಮೇಲೆ ನಾವು ಇನ್ನೂ ಜಾಸ್ತಿ ಖುಷಿಯಾಗಿರುವಂತ ಸಿಚುವೇಶನ್ಸ್ ನ ಕ್ರಿಯೇಟ್ ಮಾಡ್ಕೊಳ್ತೀವಿ. ಸೊ ಯಾವಾಗ ನಾವು ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ ಅಂತ ಹೇಳಿ ಯಾವಾಗ ಬ್ಲೆಸ್ ಮಾಡ್ತೀವಿ ನಾವು, ಆವಾಗ ನಮಿಗೂ ನಮ್ಮ ಜೀವನದಲ್ಲಿ ಒಳ್ಳೇದಾಗೋ ತರದ್ದು ಸಿಚುವೇಶನ್ಸ್ಗಳು ಜಾಸ್ತಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಸೊ ಎಷ್ಟಾಗತ್ತೋ ಅಷ್ಟು ನಿಮ್ಮ ಜೀವನದಲ್ಲಿ ಜಾಸ್ತಿ ಬ್ಲೆಸ್ಸಿಂಗ್ಸ್ ಕೊಡ್ತಾ ಬನ್ನಿ. ಆ ಡಿವೈನ್ ಕೃಪೆಯಿಂದ ಎಲ್ಲರ ಜೀವನದಲ್ಲೂ ತುಂಬಾ ಚೆನ್ನಾಗ್ ಆಗ್ತಾ ಇದೆ ಅಂತ ಹೇಳಿ ಬ್ಲೆಸ್ಸಿಂಗ್ಸ್ ಕೊಡ್ತಾ ಬನ್ನಿ. ಆಮೇಲೆ ಆ ಡಿವೈನ್ ಕೃಪೆಯಿಂದ, ಆ ಯೂನಿವರ್ಸ್ ಕೃಪೆಯಿಂದ ನನ್ನ ಜೀವನದಲ್ಲೂ ತುಂಬಾ ಚೆನ್ನಾಗ್ ಆಗ್ತಾ ಇದೆ, ನನ್ಗೆ ಒಳ್ಳೆ ಆರೋಗ್ಯ ಇದೆ. ಸೊ ನಾವು ಬದುಕಿರೋದೇ ಕೂಡ ಒಂದು ದೊಡ್ಡ ಬ್ಲೆಸ್ಸಿಂಗ್ಸು. ಎಷ್ಟೋ ಜನ ಬದುಕ್ಬೇಕು ಅಂತ ಆಸೆ ಪಡ್ತಾ ಇರ್ತಾರೆ, ಬಟ್ ಅವ್ರ ಜೀವನದಲ್ಲಿ ಏನೇನೋ ಸಿಚುವೇಶನ್ಸ್ ಕ್ರಿಯೇಟ್ ಆಗಿ ಪಾಪ ಅವರಿಗೆ ಬದುಕಕ್ಕೆ ಆಗಲ್ಲ ಅನ್ನೋಂಥ ಸಿಚುವೇಶನ್ಸ್ ಬಂದಿರತ್ತೆ. ಸೊ ನಮ್ಮ ಜೀವನದಲ್ಲಿ ನಾವು ಬದುಕಿದೀವಿ, ಆರೋಗ್ಯವಾಗಿದ್ದೀವಿ, ಎರಡೊತ್ತು ಊಟ ಮಾಡ್ತಾ ಇದೀವಿ, ಹಾಕೊಳ್ಳಕ್ ಬಟ್ಟೆ ಇದೆ, ಒಂದು ಕೆಲ್ಸ ಇದೆ ಅಂತ ಅಂದ್ರೆ we are so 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 blessed. ನಾವ್ ಅದಕ್ಕೆ ತುಂಬಾ ಸಂತೋಷ ಪಡ್ಬೇಕು. ಎಷ್ಟು ಜಾಸ್ತಿ ಇದೆ, ಎಷ್ಟು ಕಮ್ಮಿ ಇದೆ ಅಂತ ಬೇರೆಯವ್ರ ಜೊತೆಗೆ ಕಂಪೇರ್ ಮಾಡ್ಬೇಡಿ. ಯಾವಾಗ ನೀವು ಕಂಪೇರ್ ಮಾಡಲ್ಲ ಆವಾಗ ನಿಮ್ಮಲ್ಲಿ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಯಾವಾಗ ನೀವು ಅಯ್ಯೋ ಅವ್ರದ್ ನೋಡಿದ್ರೆ ಮೂರ್ ಮಾಡಿ ಮನೆ ಇದೆ, ನಮ್ ನೋಡಿದ್ರೆ ಒಂದೇ ಒಂದ್ ಮಾಡಿ ಮನೆ ಇದೆ ಅಂತ ಅನ್ಕೊಳಕ್ ಶುರು ಮಾಡಿದಾಗ ಏನಾಗತ್ತೆ, ಆವಾಗ ಜೆಲಸಿ ಬರಕ್ ಶುರುವಾಗತ್ತೆ. ಆವಾಗ ಜೆಲಸಿ, ಆ ನೆಗೆಟಿವಿಟಿ, ಆ ಹೇಟ್ರೆಡ್ನೆಸ್ಸು ಅದೆಲ್ಲ ಬರಕ್ ಶುರುವಾಗತ್ತೆ. ಅದೆಲ್ಲ ಏನಂತಂದ್ರೆ ನೆಗೆಟಿವಿಟಿ, ಎಲ್ಲಾನು ಲೋವರ್ ಗ್ರೇಡ್ ಅಲ್ಲಿರುವಂತ ಎನರ್ಜಿ ಅದು. ಸೊ ಹೈಯರ್ ಗ್ರೇಡ್ ಅಲ್ಲಿರುವಂತ ಎನರ್ಜಿ ಏನು, ತುಂಬಾ ಖುಷಿ ಆಗ್ತಾ ಇದೆಪ್ಪ, ಅವ್ರು ಅಷ್ಟ್ ಚೆನ್ನಾಗಿದ್ದಾರಲ್ವಾ, ಮೂರ್ ಮಾಡಿ ಮನೆ ಕಟ್ಕೊಂಡಿದ್ದಾರೆ, ಚೆನ್ನಾಗಿರ್ಲಿ ಅವ್ರ ಜೀವನದಲ್ಲಿ, ಅವರು ಇನ್ನೂ ಅಭಿವೃದ್ಧಿ ಆಗ್ತಾ ಇರ್ಲಿ ಅವ್ರ ಜೀವನದಲ್ಲಿ ಅಂತ ಹೇಳ್ಕೊಂಡಾಗ ನೀವು ಯಾವ ರೀತಿನಲ್ಲಿ ನಿಮ್ಮ ಎನರ್ಜಿ ಕೊಡ್ತೀರಾ ಅದನ್ನ ನೀವು ಯೋಚನೆ ಮಾಡಿ ನೋಡಿ. ಸೊ ನೆಗೆಟಿವ್ ಮಾತಾಡಿದಾಗ ನಿಮ್ಮ ಎನರ್ಜಿ, ನಿಮ್ಮ ಫೀಲಿಂಗು, ನಿಮ್ಮ ಉಸಿರಾಟ ಯಾವ ತರ ಇರುತ್ತೆ ಅಂತ ಅಬ್ಸರ್ವ್ ಮಾಡಿ. ಹಾಗೆ ನೀವು ಪಾಸಿಟಿವ್ ಆಗಿ ಇನ್ನೊಬ್ಬರ ಬಗ್ಗೆ ಬ್ಲೆಸ್ಸಿಂಗ್ಸ್ ಮಾಡಿದಾಗ, ಪಾಸಿಟಿವ್ ಆಗಿ ಥಿಂಕ್ ಮಾಡಿದಾಗ ನಿಮ್ಮ ಎನರ್ಜಿ ಯಾವ ತರ ಇರುತ್ತೆ, ಆಮೇಲೆ ನಿಮ್ಮ ಉಸಿರಾಟ ಯಾವ ತರ ಇರುತ್ತೆ, ಆಮೇಲೆ ನಿಮ್ಮ ಎನರ್ಜಿ ಫೀಲಿಂಗ್ ಯಾವ ರೀತಿನಲ್ಲಿ ಇರುತ್ತೆ ಅನ್ನೋದನ್ನ ನೀವೇ ಅಬ್ಸರ್ವ್ ಮಾಡಿ. ಅವಾಗ ನಿಮಗೆ ಗೊತ್ತಾಗತ್ತೆ ನೀವು ಹೈಯರ್ ಎನರ್ಜಿಯಲ್ಲಿ ಇದ್ದೀರಾ, ಹೈಯರ್ ವೈಬ್ರೇಷನ್ ಅಲ್ಲಿ ಇದ್ದೀರಾ, ಅಥವಾ ಹೈಯರ್ ಫ್ರೀಕ್ವೆನ್ಸಿಯಲ್ಲಿ ಇದ್ದೀರಾ, ಅಥವಾ ಲೋವರ್ ಫ್ರೀಕ್ವೆನ್ಸಿಯಲ್ಲಿ ಇದ್ದೀರಾ, ಲೋವರ್ ಎನರ್ಜಿ ಕೊಡ್ತಾ ಇದ್ದೀರಾ ಅಂತ ಅನ್ಕೊಂಡು. ನೀವು ಲೋವರ್ ಎನರ್ಜಿ ಲೋವರ್ ಫ್ರೀಕ್ವೆನ್ಸಿಯಲ್ಲಿದ್ದಾಗ ನಿಮಗೆ ಸಂತೋಷ ಆಗ್ತಾ ಇದೆಯಾ, ಇಲ್ಲ ಹೈಯರ್ ಎನರ್ಜಿ ಹೈಯರ್ ಫ್ರೀಕ್ವೆನ್ಸಿಯಲ್ಲಿದ್ದಾಗ ಸಂತೋಷ ಆಗ್ತಾ ಇದೆಯಾ? ಸೊ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಆದ್ರಿಂದ ಯಾವಾಗ್ಲೂ ಬೇರೆಯವ್ರ ಬಗ್ಗೆ ಒಳ್ಳೇದನ್ನ ಮಾತಾಡಕ್ ಶುರು ಮಾಡಿ. ಇಲ್ಲ ಏನು ಮಾತಾಡಕ್ಕಿಲ್ಲ ಅಂತಂದ್ರೆ ನಿಮ್ಗೆ ಬಿಟ್ಬಿಡಿ, ನೆಗೆಟಿವ್ ಮಾತಾಡ್ಬೇಡಿ, ಪಾಸಿಟಿವ್ ಮಾತಾಡ್ಬೇಡಿ, ಏನು ಮಾತಾಡಕ್ ಹೋಗ್ಬೇಡಿ. ಆದಷ್ಟು ಜಾಸ್ತಿ ನಿಮ್ ಬಗ್ಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡಕ್ ಶುರು ಮಾಡಿ. ಸೊ ನಿಮ್ಮನ್ನ ನೀವು ಹೇಗೆ ಬೆಟರ್ ಮಾಡ್ಕೊಳ್ಬಹುದು, ನಿಮ್ಮ ಸಿಚುವೇಶನ್ನ ಇನ್ನೂ ಬೆಟರ್ ಹೇಗ್ ಮಾಡ್ಕೊಳ್ಬಹುದು, ನೀವು ಒಂದು ಒಳ್ಳೆ ವ್ಯಕ್ತಿಯಾಗಿ ಹೇಗೆ ಇನ್ನೂ ಹೈಯರ್ ಎನರ್ಜಿ ಮತ್ತೆ ಹೈಯರ್ ಪಾಸಿಟಿವಿಟಿ ಆ ಫ್ರೀಕ್ವೆನ್ಸಿಗೆ ಹೇಗೆ ನೀವು ರೀಚ್ ಆಗ್ಬೋದು, ಸೊ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಕ್ ಶುರು ಮಾಡಿ. ಬರೀ ನಿಮ್ ಬಗ್ಗೆ ಮಾತ್ರ ಥಿಂಕ್ ಮಾಡಕ್ ಶುರು ಮಾಡಿ. ಇದು ಖಂಡಿತವಾಗ್ಲೂ ಸೆಲ್ಫಿಶ್ ಅಲ್ಲ. ಯಾವಾಗ ನೀವು ನಿಮ್ ಬಗ್ಗೆ ಒಳ್ಳೇದು ಥಿಂಕ್ ಮಾಡ್ಕೊಳ್ತೀರಾ, ಆವಾಗ ನೋಡ್ತೀರಾ ನೀವು ಒಳ್ಳೊಳ್ಳೆ ಸಿಚುವೇಶನ್ಸ್ ನಿಮ್ ಲೈಫಲ್ಲಿ ಬರುತ್ತೆ, ಒಳ್ಳೆ ಜನಗಳು ಮಾತ್ರನೇ ನಿಮ್ ಲೈಫಲ್ಲಿ ಬರ್ತಾರೆ. ಸೊ ಅದರಿಂದ ಆದಷ್ಟು ನೀವು ನಿಮ್ ಬಗ್ಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಕೊಳಕ್ ಶುರು ಮಾಡಿ. ಆವಾಗ ನೋಡಿ ನಿಮ್ಮ ಕಾನ್ಫಿಡೆನ್ಸ್ ಎಷ್ಟು ಹೈ ಆಗತ್ತೆ ಅಂತ ಹೇಳಿ. ಎಷ್ಟು ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀರಾ ಅಷ್ಟೇ ಪಾಸಿಟಿವ್ ಜನಗಳು ನಿಮ್ಮಲ್ಲಿರ್ತಾರೆ, ನಿಮ್ಮ ಲೈಫಲ್ಲಿ ಇರ್ತಾರೆ. ಸೊ ನೆಗೆಟಿವ್ ಆಗಿರುವಂತ ಸಿಚುವೇಶನ್ಸ್ಗಳು, ನೆಗೆಟಿವ್ ಆಗಿರುವಂತ ಜನಗಳು ಎಲ್ಲ ಆಟೋಮೆಟಿಕ್ ಆಗಿ ಅದ್ರಷ್ಟಕದೇ ದೂರ ಆಗೋಗ್ಬಿಡ್ತಾರೆ. ಸೊ ನೀವ್ ಯಾವಾಗ ನೀವು ಹೈಯರ್ ಫ್ರೀಕ್ವೆನ್ಸಿ ಹೈಯರ್ ವೈಬ್ರೇಷನ್ ಅಲ್ಲಿ ಇರ್ತೀರಾ, ಆವಾಗ ನಿಮಗೆ ಯಾರೂ ಬೇಕಾಗಲ್ಲ. ಸೊ ನಿಮ್ಮ ಕಂಪನಿನೇ ನಿಮಗೆ ತುಂಬಾ ಒಳ್ಳೇದು ಅನ್ಸುತ್ತೆ, ಆಮೇಲೆ ನಿಮ್ಮ ಕಂಪನಿನೇ ನಿಮಗೆ ಚೆನ್ನಾಗಿದೆ ಅಂತ ಅನ್ಸುತ್ತೆ. ಆಮೇಲಿಂದ ನೀವ್ ಎಲ್ಲಿ ಹೋದ್ರೂ ಕೂಡ ನಿಮಗೆ ಗೊತ್ತಿಲ್ದಂಗೆನೆ ಎಲ್ಲರೂ ನಿಮ್ ಕಡೆ ಅಟ್ರಾಕ್ಟ್ ಆಗ್ತಾರೆ, ನಿಮ್ಗೆ ರೆಸ್ಪೆಕ್ಟ್ ಕೊಡಕ್ ಶುರು ಮಾಡ್ತಾರೆ. ಸೊ ನೀವು ಗೊತ್ತಿಲ್ದ ಹಾಗೇನೆ ಇದನ್ನೆಲ್ಲ ಗೇಯ್ನ್ ಮಾಡ್ಕೊಳಕ್ ಶುರು ಮಾಡ್ತೀರಾ. ಸೊ ಈ ಮಿಸ್ಟೇಕ್ಸ್ಗಳನ್ನೆಲ್ಲ ನಿಮ್ಮ ಲೈಫಲ್ಲಿ ನೀವು ಮಾಡಬೇಡಿ. ಎಲ್ಲ ಪಾಸಿಟಿವ್ ಆಗಿರುವಂಥದ್ದನ್ನ ಥಿಂಕ್ ಮಾಡಿ, ಪಾಸಿಟಿವ್ ಆಗಿರುವಂತ ಎನರ್ಜಿನ ವೈಬ್ರೇಟ್ ಮಾಡಿ ನೀವು. ಆಮೇಲೆ ಆ ಹೈಯರ್ ಎನರ್ಜಿಗೆ ಹೇಗೆ ರೀಚ್ ಆಗೋದು ಅಂತ ಅನ್ನೋದಕ್ಕೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಕೆಲವು ಟಿಪ್ಸ್ ಅನ್ನ ಕೊಡ್ತೀನಿ. ಸೊ ಅದನ್ನ ನೀವು ಖಂಡಿತವಾಗ್ಲೂ ಯೂಸ್ ಮಾಡಿ. ಸೊ ಹೈಯರ್ ಎನರ್ಜಿ ಹೈಯರ್ ಫ್ರೀಕ್ವೆನ್ಸಿಗೆ ನೀವು ಹೇಗೆ ರೀಚ್ ಆಗ್ಬೋದು ಅನ್ನೋದಕ್ಕೆ ಕೆಲವು ಟಿಪ್ಸ್ಗಳನ್ನ ನಾನು ನಿಮಗೆ ಕೊಡ್ತೀನಿ. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಈ ವಿಡಿಯೋ ನೋಡಾದ್ಮೇಲೆ 1% ಆದ್ರೂ ನಿಮ್ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಕ್ ಶುರು ಮಾಡ್ತೀರಾ ಅಂತ ಅನ್ಕೊಳ್ತೀನಿ. ಕಾನ್ಸಂಟ್ರೇಟ್ ಮಾಡ್ತೀರಾ, ನಿಮ್ ಬಗ್ಗೆ ನೀವು ಥಿಂಕ್ ಮಾಡ್ತೀರಾ, ನಿಮ್ ಬಗ್ಗೆ ನೀವು ಪಾಸಿಟಿವ್ ಆಗಿ ಚೇಂಜಸ್ ತಗೊಂಡ್ ಬರ್ತೀರಾ ನಿಮ್ ಲೈಫಲ್ಲಿ ಅನ್ನೋದಾದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಸೊ ಎಲ್ಲರಿಗೂ ಅದರಿಂದ ಒಂದು ಇನ್ಸ್ಪಿರೇಷನ್ ಸಿಕ್ಕತ್ತೆ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. Thank you so very much for watching.